You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಇವತ್ತಿಂದ ನೋಡ್ರಿ, ನಾನು ಇವತ್ತ ಶೂಟ್ ಮಾಡಿ ಇವತ್ತನೇ ಎಡಿಟ್ ಮಾಡಿ ಪೋಸ್ಟ್ ಮಾಡಕತ್ತೀನಿ. ಯಾಕಂತಂದ್ರೆ ಇನ್ಮೇಲೆ ಡೈಲಿ ಎರಡು ವಿಡಿಯೋನ ಶೇರ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಗೊತ್ತಿಲ್ಲ ಆಗ್ತತ ಇಲ್ಲೋ ನನ್ನ ಕೈಲಿ, ಆದ್ರೆ ಮಾತ್ರ ಎರಡು ವೀಡಿಯೋಸ್ನ ನಾನು ಶೇರ್ ಮಾಡ್ಕೊಳ್ತೀನಿ. ಇಲ್ಲಂತಂದ್ರೆ ಒಂದು ವಿಡಿಯೋ ಅಂತೂ ಡೈಲಿ ಇದ್ದೇ ಇರ್ತೈತಿ. ಇವತ್ತು ಬೆಳಗ್ಗೆನೂ ನಾನು ಒಂದು ವ್ಲಾಗ್ನ ಪೋಸ್ಟ್ ಮಾಡಿದ್ನಿ. ಇವಾಗ ಒಂದು ವಿಡಿಯೋನ ಹಾಕಕತ್ತೀನಿ ನೋಡಿರಿ. ಬೆಳಗ್ಗೆ ಎದ್ದು ಆ್ಯಸ್ ಯೂಶ್ವಲ್ ನಂದು ಡೈಲಿ ರೊಟೀನ್ ಏನಿರ್ತೈತಲ್ಲ ಅದು ಶುರುವಾಗಿರ್ತೈತಿ. ಖರೆ ಇವತ್ತು ಬೆಳಗ್ಗೆ ಬೆಳಗ್ಗೆನ ಆರು ಗಂಟೆಗೆ ಕರೆಂಟ್ ಹೋಗ್ಬಿಟ್ಟಿದ್ದು, ಹಾಗಾಗಿ ಎಲ್ಲ ಕೆಲಸಗಳು ಭಾಳ ಲೇಟ್ ಆಗತ್ತಿದ್ದು ಇವತ್ತು. ಕರೆಂಟ್ ಇತ್ತಂದ್ರೆ ನೋಡಿರಿ ಎಲ್ಲ ದೊಡ್ಡ ದೊಡ್ಡ ಕೆಲಸ ಆಗ್ತತಿ. ಸ್ನಾನಕ್ಕೆ ಎಲ್ಲನೂ ನೀರು ಕಾಯೋದೆಲ್ಲ ಕರೆಂಟ್ ಮೇಲೆ, ಹಾಗಾಗಿ ಎಲ್ಲ ಬೇಗ ಬೇಗ ಆಗ್ತತಿ ಕೆಲಸ. ಕರೆಂಟ್ ಒಂದು ಇಲ್ಲಂದ್ರೆ ಮುಗೀತು, ಎಲ್ಲ ಕೆಲಸಗಳು ಎಲ್ಲ ತಡ ಆಗ್ತಾವೆ. ನಾನು ಬೆಳಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡೀನಿ. ಅವಲಕ್ಕಿ ಮಾಡಿ ಸಾನ್ವಿನ ರೆಡಿ ಮಾಡಿ ಆಕಿನ ಸ್ಕೂಲಿಗೆ ಕಳಿಸಿ ಬನ್ನಿ. ಆಕಿದೆ ನಿನ್ನೆ ನಾಳೆನ ಆ್ಯನ್ಯುವಲ್ ಡೇ ಐತಿ, ಹಾಗಾಗಿ ಸ್ಕೂಲಂತೂ ಮಿಸ್ ಮಾಡಿಸೋ ಹಾಗಿಲ್ಲ. ಸ್ಕೂಲಿಗೆ ಆಕಿನ ರೆಡಿ ಮಾಡಿ ಬಿಟ್ಟು ಬನ್ನಿ. ಬಿಟ್ಟು ಬಂದು ವಾಷಿಂಗ್ ಮಷಿನ್ಗೆಲ್ಲ ಬಟ್ಟೆ ಹಾಕೀನಿ. ಬಟ್ಟೆ ಹಾಕಿ ಇವಾಗ ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಹಂಗೆ ಮನೆಯನ್ನು ಒರೆಸ್ಕೋಬೇಕು. ಹಿಂದಿನ ದಿವಸ ನಾನು ವಾಷಿಂಗ್ ಮಷಿನ್ ಬಟ್ಟೆ ಹಾಕ್ಬೇಕಂತ ಅಂದ್ಕೊಂಡು ಆದ್ರೆ ಆಗಿರಲಿಲ್ಲ. ನಾ ಬೆಳಿಗ್ಗೆ ಬೇಗ ಎದ್ದು ಹಾಕಿರಾತು, ಒಂದು ಆರು ಗಂಟೆಗೆ ಹೇಳ್ತೀನಲ್ಲ, ಒಂದು ಏಳು ಗಂಟೆ ಹಂಗದು ಹಾಕಿರಾತು ಅಂತೇಳಿ ನಾನು ನಿನ್ನೆ ಹಾಕಲಿಲ್ಲ. ನೋಡಿರಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದನ ಕರೆಂಟ್ ಇರಲಿಲ್ಲ, ಎಷ್ಟೊತ್ತನ ಇರಲಿಲ್ಲ. ಒಂದು ಒಂಬತ್ತುವರೆಗೆ ಬಂದು ನೋಡಿರಿ ಕರೆಂಟ. ಆವಾಗ ನಾನು ನಾಷ್ಟ ಒಂದಾಗಿತ್ತು ಇವತ್ತು ನಮ್ಮ ಮನ್ಯಾಗ, ಎಲ್ಲ ಕೆಲಸನೂ ಲೇಟಾಗಿದ್ದು. ಹಾಗಾಗಿ ನಾನು ನಾಷ್ಟಾನೂ ಇನ್ನೂ ಮಾಡಿರಲಿಲ್ಲ. ಫಸ್ಟ್ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಬಿಡೋನು, ಆಮೇಲೆ ನಿಧಾನಕ್ಕೆ ನಾಷ್ಟ ಮಾಡಿರಾತಂತೇಳಿ ಎಲ್ಲ ಕೆಲಸನ ಮಾಡ್ಕೊಳಕತ್ತಿದ್ನಿ.
ಫ್ರೆಂಡ್ಸ್, ಈಗ ನಾಷ್ಟ ಅದು ಮುಗೀತು ನೋಡ್ರಿ. ಅಂದ್ರೆ ಇನ್ನು ಕೆಲಸಗಳು ಏನಾಗಿಲ್ಲ. ಇವತ್ತು ಬೆಳಗ್ಗೆ ಬೆಳಗ್ಗೆನ ಕರೆಂಟ್ ಹೋಗ್ಬಿಟ್ಟಿದ್ದು ನಮ್ಮ ಮನೆ ಹತ್ರ. ಯಾವಾಗಂದ್ರೆ ಒಂದು ಒಂಬತ್ತುವರೆ ಹಂಗೆ ಕರೆಂಟ್ ಬಂದು, ಹಾಗಾಗಿ ಕೆಲಸ ಎಲ್ಲ ಲೇಟ್ ಆಗಿತ್ತು ನೋಡ್ರಿ. ಇನ್ನು ಕೆಲಸ ಭಾಳ ಅದಾವು, ಎಲ್ಲನೂ ಮಾಡ್ಕೋಬೇಕು. ಇನ್ನೇನು ಸಾನ್ವಿ ಬರ್ಡೇ ಬಂತು, ಒಂದು ಟ್ವೆಂಟಿ ಡೇಸ್ ಐತಿ ಇನ್ನು. ನಾನು ಟ್ವೆಂಟಿ ಡೇಸ್ ಆಗ್ತತಿ. ಅದರದ್ದು ಬರ್ಡೇದು ಪ್ರಿಪ್ರೇಷನ್ ಏನೇನೈತಿ ಎಲ್ಲ ಇವಾಗ ಮಾಡ್ಕೊಂಡ್ರಾಯ್ತು. ಆನ್ಲೈನಲ್ಲಿ ಏನಾದರೂ ಆರ್ಡ್ರ್ ಮಾಡೋದಿದ್ರೆ ಈಗ ಎಲ್ಲ ಆರ್ಡ್ರ್ ಮಾಡಿ ಇಟ್ಕೊಂಬಿಡೋಣ ಅಂಥೇಳಿ ನಾನು ಒಂದು ಸ್ಟ್ಯಾಂಡ್ ಬುಕ್ ಮಾಡಿದ್ನಿ. ಅಂದ್ರೆ ಬಲೂನ್ ಡೆಕೋರೇಷನ್ ಮಾಡೋಕೆ. ಅಂದ್ರೆ ಬೇಕು ಬರೋಕೆ ಒಂದು ವಾರ ಬೇಕಾಗ್ತತಿ. ಆಮೇಲೆ ಅಕಸ್ಮಾತ್ ಅದು ಚಲೋ ಇರಲಿಲ್ಲ, ಡ್ಯಾಮೇಜ್ ಇತ್ತು ಅಂತಂದ್ರೆ ರಿಟರ್ನ್ ಮಾಡೋಕ್ಕೂ ಚಲೋ ಆಗ್ತತಿ. ಈಗಿಂದನೇ ಎಲ್ಲ ಬುಕ್ ಮಾಡಿ ತರಿಸಿಟ್ಕೊಂಡ್ಬಿಡೋಣ ಅಂಥೇಳಿ ನಾನು ನಿನ್ನೆಲ್ಲ ಮೊನ್ನೆ ರಾತ್ರಿ ಈ ಸ್ಟ್ಯಾಂಡನ್ನ ಬುಕ್ ಮಾಡಿದ್ನಿ. ಆದ್ರೆ ಇವತ್ತು ಬಂದ್ಬಿಟ್ಟೈತೆ ನೋಡ್ರಿ ಒಂದೇ ದಿವ್ಸಕ್ಕೆ. ಅಂದ್ರೆ ಮೊನ್ನೆ ರಾತ್ರಿ ಬುಕ್ ಮಾಡಿದ್ನಿ, ನಿನ್ನೆ ಒಂದು ದಿವಸ, ಇವತ್ತು ಇವತ್ತು ಬಂದ್ಬಿಟ್ಟೈತಿ.
ಈಗ ಬಂತ್ರಿ ಅದು ಕೊಟ್ಟು ಹೋದರು. ಯಾವ ರೀತಿ ಐತೆ ಅಂಥೇಳಿ ಇವಾಗ ಓಪನ್ ಮಾಡ್ತೀನಿ ನಾನು. ಚಲೋ ಐತೋ ಇಲ್ಲೋ, ರಿಟರ್ನ್ ಮಾಡೋದು ಏನು ಅಂಥೇಳಿ ನೋಡ್ತೀನಿ. ಪ್ರತಿ ವರ್ಷ ಬಲೂನು ಡೆಕೋರೇಷನ್ನ ಮಾಡ್ತೀವಿ ನಾವು. ಆದರೆ ಈ ಸರಿ ಡಿಫ್ರೆಂಟ್ ಆಗಿರಲಿ ಅಂಥೇಳಿ ನಾನು ಈ ಸ್ಟ್ಯಾಂಡ್ ತರ್ಸೀನಿ. ಒಂದು ಸರಿ ಈ ರೀತಿ ಸ್ಟ್ಯಾಂಡ್ ತಂದು ಇಟ್ಕೊಂಡ್ಬಿಟ್ಟಿವಿ ಅಂತಂದ್ರೆ ಮನ್ಯಾಗ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಿ, ಆಮೇಲೆ ಗಣೇಶ ಹಬ್ಬ ಮಾಡ್ತೀವಿ, ಅವಾಗೆಲ್ಲ ಡೆಕೋರೇಷನ್ ಮಾಡೋಕ್ಕೂ ಯೂಸ್ ಆಗ್ತೈತಿ. ಮನ್ಯಾಗ ಎಷ್ಟು ಮಂದಿ ಬರ್ಡೇ ಆದ್ರೂ ನಾವು ಬರೀ ಬಲೂನ್ ಅಷ್ಟು ತೊಗೊಂಡು ಬಂದು ಡೆಕೋರೇಷನ್ನ ಮಾಡ್ಬೋದು. ಅದಕ್ಕಾಗಿ ನಾನು ಒಂದು ಸರಿ ರೊಕ್ಕ ಹೋಗ್ತಾವೆ, ಒಳ್ಳೊಳ್ಳೆ ಹೋಗಂಗಿಲ್ಲ ಅಂತೇಳಿ ಇದನ್ನು ಬುಕ್ ಮಾಡಿ ತರಿಸ್ಕೊಂಡೀನಿ. ಇದ್ರ ಪ್ರೈಸ್ ಬಂದು ಫೈವ್ ತರ್ಟಿ ಸೆವೆನ್ ನೋಡಿರಿ. ಬಲೂನೆಲ್ಲ ಏನು ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿದಾಗೆಲ್ಲ ಬಲೂನ್ ಸಿಕ್ಬಿಡ್ತಾವೆ. ಬಲೂನ್ ಎಲ್ಲ ಇಲ್ಲೇ ತಂದ್ರಾಯ್ತು. ಇವಾಗ ಆನ್ಲೈನಲ್ಲಿ ಬಲೂನ್ ಬುಕ್ ಮಾಡ್ಬೇಕಂತ ಅನ್ಕೊಂಡು, ಆದ್ರೆ ಅವು ಚಲೋ ಬರ್ತಾವೋ ಇಲ್ಲೋ ಅಂಥೇಳಿ ನಾನು ಬುಕ್ ಮಾಡೋಕ್ಕೆ ಹೋಗಿಲ್ಲ. ಇಲ್ಲೇ ನಮ್ಮ ಮನೆ ಹತ್ರನ ಬರ್ತಡೇಗೆ ಈ ಥರ ಸೆಲೆಬ್ರೇಷನ್ಗೆ ಏನೇನು ಐಟಮ್ಸ್ ಬೇಕಲ್ಲ ಅವೆಲ್ಲ ಸಿಗ್ತಾವಿಲ್ಲೇ, ಅಲ್ಲೇ ಹೋಗಿ ಬಲೂನ್ ತೊಗೊಂಬರ್ತೇನೆ. ಯಾಕಂದ್ರೆ ಲಾಸ್ಟ್ ಟೈಮ ನಮ್ಮ ಮನೆಯವ್ರು ಸಾನ್ವಿಗೆ ಆಟ ಆಡೋಕ್ಕಂತೇಳಿ ಬಲೂನ್ ತೊಗೊಂಡು ಬಂದಿದ್ರು. ಅವು ಇನ್ನೂ ಅದಾವೆ ನಮ್ಮ ಮನ್ಯಾಗ. ಆಕಿ ಎಷ್ಟು ಕೊಂಡ ತೊಗೊಂಡು ಆಟ ಆಡಿದಾಳು, ಮತ್ತು ಬಲೂನನ್ನು ಉಬ್ಸಿರ ದೊಡ್ಡ ದೊಡ್ಡ ಆಗ್ತಾವು, ಅಷ್ಟು ಚಲೋ ಇದ್ದವು. ಅದಕ್ಕಾಗಿ ಅಲ್ಲೇ ನಾನು ಪಿಂಕು ಮತ್ತು ವೈಟ್ ಕಲರ ತೊಗೊಂಡು ಬಂದ್ರಾಯ್ತು ಬಲೂನ್ ಅಂತ ಅನ್ಕೊಂಡೇನಿ. ಬಲೂನ್ ಎಲ್ಲ ಏನು ಬುಕ್ ಮಾಡಲಿಲ್ಲ. ಆದರೆ ಇನ್ನೊಂದು ಐಟಮ್ ಬುಕ್ ಮಾಡಬೇಕು. ಏನಂತಂದ್ರೆ ಲೈಟ್ ಬರ್ತೈತಲ್ಲ, ಸಣ್ಣ ಸಣ್ಣ ಲೈಟು, ಆಮೇಲೆ ಅದು ವೈಟ್ ಕಲರ್ ನೆಟ್ಟೆಡ್ ಬಟ್ಟೆ ಬರ್ತೈತಿ, ಅದೊಂದು ಬುಕ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಅದು ನೋಡಿ ಇಟ್ಟೇನಿ, ಬುಕ್ ಮಾಡ್ತೇನಂತ. ಇನ್ನೂ ಟೈಮ್ ಐತಲ್ಲ, ಫಸ್ಟ್ ಇದು ಬರಲಿ, ಆಮೇಲೆ ಅದನ್ನು ಬುಕ್ ಮಾಡಿರಾತಂತ ಅನ್ಕೊಂಡು. ಇದು ನೋಡ್ರಿ ಬೇಗನೆ ಬಂದೈತೆ ನೋಡ್ರಿ. ಬರುವಾಗ ಯಾವ ರೀತಿ ಐತೆ ಅಂತೇಳಿ ತೋರಿಸ್ತೇನೆ ನಾನು. ನೋಡ್ರಿ ಇಲ್ಲಿ ನಾವು ಇದನ್ನು ಅಟ್ಯಾಚ್ ಮಾಡ್ಕೋಬೇಕು. ಓ ಚಲೋ ಅದಾವ ಕ್ವಾಲಿಟಿ. ನಾನೆಲ್ಲೋ ಭಾಳ ಟೊಳ್ಳು ಬರ್ತಾವೇನೋ ಅಂತ ಅನ್ಕೊಂಡು ನೋಡ್ರಿ ಎಷ್ಟು ಗಟ್ಟಿ ಇದಾವೆ, ಆರಾಮಾಗಿ ಕೊಡ್ಬೋದು ಫೈವ್ ತರ್ಟಿ. ಆದ್ರೆ ಇವಾಗ ಇದು ಕರೆಕ್ಟಾಗಿ ಜಾಯಿನ್ ಆಗ್ತತೋ ಇಲ್ಲೋ ನೋಡಬೇಕು. ಪೈಪ್ ಮಾತ್ರ ಒಳ್ಳೆ ಕ್ವಾಲಿಟಿ ಐತೆ ನೋಡ್ರಿ. ನಾವು ಡೆಕೋರೇಷನ್ ಅವಾಗೆಲ್ಲ ಹೇಳ್ತೀವಿ ಅಂತಂದ್ರೆ ಅಲ್ಲೇ ಸುಮಾರು ಒಂದು ಐದರಿಂದ ಆರು ಸಾವಿರ ರೂಪಾಯಿ ಕೊಡಬೇಕು. ಅದಕ್ಕಿಂತ ಕಡಿಮೆ ಬೆಂಗಳೂರಾಗಂತೂ ಇನ್ನೂ ಕಾಸ್ಟ್ಲಿ. ಅದಕ್ಕೆ ಪ್ರತಿ ವರ್ಷ ನಾನು ಈ ವಾಲ್ಗೆನ ಬಲೂನೆಲ್ಲ ಅಂಟಿಸಿ ಮಾಡ್ತಿದ್ನಿ. ಆದ್ರೆ ಪ್ರತಿ ವರ್ಷ ಸೇಮ್ ಡೆಕೋರೇಷನ್ ಆಗ್ತೈತಿ. ಒಂದು ಸರಿ ಈ ರೀತಿ ಸೆಟ್ ತಂದು ಇಟ್ಕೊಂಡಿವಿ ಅಂದ್ರೆ ನಾನು ವರಮಹಾಲಕ್ಷ್ಮಿ ಹಬ್ಬದೊಳಗೂ ಸ ಏನದು ಡೆಕೋರೇಷನ್ ಮಾಡೋಕೆ ಚಲೋ ಆಗ್ತೈತಿ ಅಂತೇಳಿ ಅನ್ಕೊಂಡು ಬುಕ್ ಮಾಡೀನಿ. ಹೆಂಗೆ ಬರ್ತೈತೋ ಏನು ಅಂಥೇಳಿ ಭಯ ಇತ್ತು ನನಗೆ ನೋಡಿರಿ. ಆದ್ರೆ ಒಳ್ಳೆ ಕ್ವಾಲಿಟಿ ಐತೆ ಪೈಪ. ಇವಾಗ ಕರೆಕ್ಟಾಗಿ ಜಾಯಿನ್ ಆಗ್ತತೋ, ಫಿಟ್ಟಿಂಗ್ ಆಗ್ತತೋ, ನಿಲ್ತತೋ ಇಲ್ಲೋ ನೋಡ್ಬೇಕಂತ. ಬರೀ ತೋರಿಸ್ತೇನೆ ಅದನ್ನು ಹೆಂಗೆ ಫಿಟ್ ಮಾಡೋದು ಅಂತೇಳಿ ತೋರಿಸ್ತೇನೆ. ಮತ್ತೆ ಏನೇನು ಕೊಟ್ಟಾರಂದ್ರೆ ಗಮ್ ಕೊಟ್ಟಾರ ನೋಡ್ರಿ. ಗಮ್ ಕೊಟ್ಟಾರ.
ಗಮ್ಮೇನ ಚಂಟ್ಸಲ್ಲ ನಾನು, ಹಂಗೆ ಅಂಟಿಸ್ತೀನಿ. ಯಾಕಂದ್ರೆ ಗಮ್ಮ ಚಂಟಿಸ್ಬಿಟ್ಟಿವಿ ಅಂದ್ರೆ ಅದು ಫಿಕ್ಸ್ ಆಗಿಬಿಡ್ತಂದ್ರೆ ವಾಪಸ್ ತೆಗಿಯೋಕ್ಕಾಗಲ್ಲ. ಇದು ದೊಡ್ಡದು ಸರ್ಕಲ್ ಆಗ್ತತಿ, ಆಮೇಲೆ ಇಟ್ಕೊಳಕ್ಕೆ ಜಾಗನೂ ಆಗೋದಿಲ್ಲ. ಹಾಗೆ ಅಟ್ಯಾಚ್ ಮಾಡಿ ವಾಪಸ್ ಬಿಚ್ಚಿ ಇಟ್ಬಿಡೋದು. ಪ್ರತಿ ವರ್ಷ ಅಂತೂ ಬರ್ಡೇ ಮಾಡೇ ಮಾಡ್ತೀವಿ ಸಾನ್ವಿದ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀನಿ. ಇವಾಗ ನಮ್ಮದು ಬರ್ಡೇನೂ ಮಾಡ್ಕೋಬೋದು ಇತ್ತಂದ್ರೆ ಡೆಕೋರೇಷನ್ ಮಾಡಿಕೊಂಡು. ಹಾಗಾಗಿ ಒಂದು ಸರಿ ಇನ್ವೆಸ್ಟ್ಮೆಂಟ್ ಮಾಡಿರಾತಂತೇಳಿ ನಾನು ಐನೂರು ರೂಪಾಯಿ ಕೊಟ್ಟು ತರಿಸ್ಕೊಂಡು ನೋಡ್ರಿ. ಪೈಪ್ ಮಾತ್ರ ಚಲೋ ಅದ ಕ್ವಾಲಿಟಿ. ನೋಡ್ರಿ ಇವಾಗ ಫಿಟ್ ಆಗ್ತದೋ ಇಲ್ಲೋ ಅಂತ. ಇದನ್ನ ಹೆಂಗೆ ಫಿಟ್ ಮಾಡ್ಕೊಳ್ಳೋದಂತನೂ ಕೊಟ್ಟಾರವ್ರ. ಇದನ್ನ ನೋಡ್ಕೊಂಡು ನೋಡಿಕೊಂಡು ಫಿಟ್ ಮಾಡ್ತೀನಿ. ಗಮ್ ಹಾಕಿನ ಫಿಟ್ ಮಾಡಬೇಕಿದು. ನೋಡೋಣ ತಡ್ರಿ. ಗಮ್ ಹಾಕಿ ನಾನು ಅಂಟಿಸ್ತೀನಿ ಅಂದ್ರೆ ವಾಪಸ್ ತೆಗಿಯೋಕ್ಕಾಗಂಗಿಲ್ಲ. ನೋಡ್ರಿ, ಎಲ್ಲ ಫುಲ್ ಜಾಯಿನ್ ಮಾಡಿದ್ದೀನಿ, ಕರೆಕ್ಟಾಗಿ ಆಗೈತಿ ನೋಡ್ರಿ. ಗಟ್ಟಿನೇ ಐತಿ, ಬೀಳೋದಿಲ್ಲ, ಅಲ್ಲಾಡ್ಸಿದ್ರು ಬೀಳೋದಿಲ್ಲ, ಟೈಟಾಗಿ ಕುಂತತಿ. ನೈನ್ ಗಮ್ಗೆ ಮೇನ್ ಹಾಕಿಲ್ಲ. ಅವತ್ತು ಬರ್ಡೇ ದಿವಸ ಸ್ವಲ್ಪ ಬೇಕಂದ್ರೆ ಅಲ್ಲಲ್ಲೇ ಸೆಲ್ಲೋ ಟೇಪ್ ಬರ್ತೈತಲ್ಲ, ಅದನ್ನು ಸುತ್ತಿ ಬಿಡ್ತೇನೆ ಬಿಚ್ಚದೆ ಇರೋ ಹಂಗೆ. ಎಷ್ಟು ದೊಡ್ಡದೈತಿ ನೋಡ್ರಿ. ನೋಡ್ರಿ ಇಷ್ಟು ಹೈಟ್ ಐತಿ. ನಾವು ನೀಟಾಗಿ ಎಲ್ಲ ಬಲೂನ್ ಒಳಗೆ ಡೆಕೋರೇಷನ್ ಮಾಡ್ಕೋಬೋದು. ನನಗಂತೂ ಇಷ್ಟ ಆಯ್ತು ನೋಡ್ರಿ ಪ್ರಾಡಕ್ಟ. ಈ ಪ್ರಾಡಕ್ಟ್ ಲಿಂಕ್ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಶೇರ್ ಮಾಡ್ತೀನಂತ ಲಿಂಕ್ನ. ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತಾನೆ, ನೀವು ಬೇಕಾದ್ರೆ ತರಿಸ್ಕೋಬೋದು, ನಿಮಗೂ ಹೆಲ್ಪ್ ಆಗ್ತೈತಿ. ಮನೆಯೊಳಗೆ ನಿಮ್ಮ ಮಕ್ಕಳ ಬರ್ಡೇ, ನಿಮ್ಮ ಬರ್ಡೇ ಏನಾದರೂ ಸೆಲೆಬ್ರೇಷನ್ ಇದ್ರೆ ನೀವು ಆರಾಮಾಗಿ ನೀವೇ ಮನೇಲೇ ಮಾಡ್ಕೊಂಡು ಬಿಡ್ಬೋದು. ಹೊರಗಡೆ ಅವ್ರಿಗೆ ಕರೆಸಿ ನಾವು ಸ ಏನಾದರೂ ಡೆಕೋರೇಷನ್ ಮಾಡ್ಕೊಳ್ಳೋಕ್ಕಿಂತ ನಾವು ಒಂದು ಇನ್ನೂರು ರೂಪಾಯಿ ಖರ್ಚು ಮಾಡಿ ಬಲೂನ್ ತೊಗೊಂಡು ಬಂದೀವಿ ಅಂದ್ರೆ ನೋಡ್ರಿ ಆರಾಮಾಗಿ ನಾವು ಬಲೂನೆಲ್ಲ ಏನಾದರೂ ಹಾಕಿ ಡೆಕೋರೇಟ್ ಮಾಡ್ಕೋಬೋದು. ಮತ್ತು ಹಬ್ಬದೊಳಗದು ಬಲೂನ್ ಬದಲು ನಾವು ಎಲ್ಲ ಫ್ಲವರ್ಸ್ ಬರ್ತಾವಲ್ಲ, ಆರ್ಟಿಫಿಷಿಯಲ್ ಫ್ಲವರ್ಸ ಅಂಥವೆಲ್ಲನೂ ನಾವು ಆರಾಮಾಗಿ ಇದಕ್ಕೆ ಹಾಕಿ ನಾವು ಡೆಕೋರೇಷನ್ ಮಾಡಿಕೊಂಡು ಗಣಪತಿ ಹಬ್ಬದಾಗ, ವರಮಹಾಲಕ್ಷ್ಮಿ ಹಬ್ಬದಾಗೆಲ್ಲ ಯೂಸ್ ಮಾಡ್ಕೋಬೋದು. ನನಗಂತೂ ಈ ಪ್ರಾಡಕ್ಟ ಭಾಳ ಇಷ್ಟ ಆಯ್ತು ನೋಡ್ರಿ, ಒಳ್ಳೆ ಕ್ವಾಲಿಟಿ ಐತಿ. ನಿಮಗೆ ಬೇಕಾದ್ರೆ ಹೇಳ್ರಿ, ನಾನು ಲಿಂಕ್ನ ಶೇರ್ ಮಾಡ್ತೀನಂತ, ನೀವು ತರಿಸ್ಕೊಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಐನೂರ ಮೂವತ್ತೇಳು ರೂಪಾಯಿಗೆ ಆರಾಮಾಗಿ ತರ್ಬೋದು, ಒಳ್ಳೆ ಕ್ವಾಲಿಟಿ ಐತಿ.
ಅದು ಬಲೂನ್ ಡೆಕೋರೇಷನ್ ಎಲ್ಲ ನಾನು ಅವಾಗ ಸಾನ್ವಿ ಬರ್ಡೇಗೆ ಮಾಡ್ತೀನಲ್ಲ, ಅವಾಗ ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಗೆ ವಿಡಿಯೋದಲ್ಲಿ ಕಂಟಿನ್ಯೂಸ್ ಹಂಗೆ ಶೇರ್ ಮಾಡ್ಕೊತ ಹೋಗ್ತೀನಂತ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ, ಹಿಂಗೆ ಕಂಟಿನ್ಯೂ ಮಾಡೋಣಂತ.
ಪ್ರಾಡಕ್ಟ್ ಅಂತೂ ಅಗದಿ ಭಾಳ ಚಲೋ ಐತೆ ನೋಡ್ರಿ, ನಿಮಗೂ ಬೇಕಂದ್ರೆ ತರಿಸ್ಕೊಳ್ರಿ. ನನಗಂತೂ ಭಾಳ ಇಷ್ಟ ಆಯಿತು. ಸಾನ್ವಿ ಬರ್ಡೇ ದಿವಸ ಡೆಕೋರೇಷನ್ ಮಾಡಿದಾಗ ನಾನು ತೋರಿಸ್ತೇನಂತ ನಿಮ್ಗೆ. ಹಂಗೆ ನಾನು ಸ್ನಾನ ಮಾಡ್ಕೊಂಡು ಬನ್ನಿ. ಸ್ನಾನ ಮಾಡ್ಕೊಂಡು ಬಂದು ಇವಾಗ ರೆಡಿ ಆಗಕತ್ತೀನಿ. ಇವಾಗ ಟೈಮ್ ಬಂದು ಒಂದು ಹನ್ನೆರಡುವರೆ ಆಗಿತ್ತು ನೋಡ್ರಿ. ಇವತ್ತಂತೂ ಎಲ್ಲ ಕೆಲಸಗಳು ಲೇಟ್ ಆದವು, ಸ್ನಾನನೂ ಲೇಟ್ ಆಯಿತು. ನಮ್ಮ ಮನೆಯವ್ರು ಬೆಳಗ್ಗಿನ ಪೂಜೆ ಮಾಡಿ ಹೋಗಿದ್ದರು, ಹಾಗಾಗಿ ಅದರದ್ದೊಂದು ಏನು ಕೆಲಸ ಇರಲಿಲ್ಲ ನನಗೆ. ಮತ್ತು ನಿನ್ನೆದು ವಿಡಿಯೋ ಎಲ್ಲ ನಾನು ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡಿ, ಮತ್ತಿದು ಪಾರ್ಸಲ್ ಒಂದು ಬಂತಲ್ಲ ಅದರದ್ದು ಎಲ್ಲ ಸ್ವಲ್ಪ ವಿಡಿಯೋ ಮಾಡಿಕೊಡ್ಕ ಸ್ವಲ್ಪ ಜಾಸ್ತಿ ನಾನು ಲೇಟ್ ಆಯಿತು. ಮಧ್ಯಾಹ್ನಕ್ಕೆ ಬೇರೆ ಇನ್ನೂ ಅಡ್ಗೆ ಮಾಡ್ಬೇಕಿತ್ತು ನಾನು. ಟೈಮ್ ನೋಡ್ರಿ ಹನ್ನೆರಡುವರೆ ಆಗಿತ್ತು. ಸಾನ್ವಿ ಬಂದ್ಲಂದ್ರೆ ಊಟ ಕೇಳ್ತಾಳಾಕಿ. ಬಂದ ತಕ್ಷಣ ಆಕಿಗೆ ಏನಾದರೂ ತಿನ್ನೋಕ್ಕಿರಬೇಕು. ಬೆಳಗ್ಗೆನೂ ಅವಲಕ್ಕಿನ ತಿಂದು ಹೋಗಿದ್ಲು. ಅಟ್ಲೀಸ್ಟ್ ಅನ್ನ ಸಾಂಬಾರು ಇದ್ರೆ ಸಾಕಾಕಿ ತಿನ್ಕೋತಾಳೆ. ಆದರೆ ಇವತ್ತು ನಾನು ಅನ್ನ ಸಾಂಬಾರು ಮಾಡತ್ತಿರಲಿಲ್ಲ. ಬೆಳಗ್ಗೆನ ಸ್ವಲ್ಪ ಅವಲಕ್ಕಿ ಜಾಸ್ತಿ ಮಾಡಿಬಿಟ್ಟಿದ್ನಿ, ಹಾಗಾಗಿ ಅದು ಅವಲಕ್ಕಿ ಉಳಿದಿತ್ತು. ಅದಕ್ಕೆ ಸ್ವಲ್ಪ ಚಪಾತಿ ಪಲ್ಯ ಮಾಡಿರತ್ತಂತ ಅಂದ್ಕೊಂಡಿದ್ನಿ. ಅಕ್ಕಿ ಬರ್ಗೊಡ್ಕ ಅಡ್ಗೆ ಮಾಡ್ಬೇಕಿನ್ನಂತೇಳಿ ಬೇಗ ಬೇಗ ನಾನು ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರಿಗೆ ಹಂಗೆ ಕೈ ಮುಗಿದು ನಮ್ಮ ಮನೆಯವ್ರು ಬೆಳಗ್ಗೆ ಎಲ್ಲ ದೀಪ ಎಲ್ಲ ಹಚ್ಚೋಗಿದ್ರು. ನಾನು ಅಷ್ಟು ಕೈ ಎಷ್ಟು ಮುಕ್ಕೊಂಡು ಬಂದು ಇವಾಗ ಕಿಚನ್ ಕ್ಲೀನ್ ಮಾಡ್ಕೊಳತ್ತೇನೆ ನೋಡ್ರಿ. ಬೆಳಗ್ಗೆ ನಾನು ಅವಲಕ್ಕಿ ಒಗ್ಗರಣೆ ಹಾಕಿದ್ನೆಲ್ಲ, ಹೊಳ್ಳಿ ಒರೆಸ್ಕೊಂಡೇ ಇರಲಿಲ್ಲ. ಎಲ್ಲನೂ ಇವಾಗ ಕ್ಲೀನಾಗಿ ಒರೆಸ್ಕೊಂಡು ಅಡುಗೆ ಕೆಲಸನ ಶುರು ಮಾಡಬೇಕು. ಒಂದು ಸರಿ ಒಗ್ಗರಣೆ ಹಾಕಿರಂತೂ ಗ್ಯಾಸ್ ಒರೆಸ್ಲೇಬೇಕು, ಯಾಕಂತಂದ್ರೆ ಎಣ್ಣೆ ಎಲ್ಲ ಸಿಡಿತಂದ್ರೆ ಇದು ಯಾವಾಗ ಒರೆಸ್ಯಾರೇನೋ ಅನ್ನೋ ಹಂಗೆ ಅನ್ಸತ್ತಿರ್ತೈತಿ. ಹಾಗಾಗಿ ನಾನು ಅವಾಗವಾಗ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಸಾನ್ವಿನ ಸ್ಕೂಲಿಗೆ ಬಿಡೋ ಅರ್ಜೆಂಟ್ ಒಳಗೆ ಒಂದು ಕಡೆ ಹಂಗೆ ಫ್ರೂಟ್ಸ್ ಕಟ್ ಮಾಡಿದ್ನಿ, ಆಮೇಲೆ ಅವಲಕ್ಕಿ ಮಾಡಿ ಹಂಗೆ ಇಟ್ಟಿದ್ನಿ. ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗೋಗ್ಬಿಟ್ಟಿತ್ತು ಇವತ್ತು. ದಿನ ಏಳು ಟೈಮಿಗೆ ಎದ್ರೂ ಕರೆಂಟ್ ಇಲ್ಲ ಅಂತಂಥೇಳಿ ಇವತ್ತು ಯಾವ ಕೆಲಸನೂ ಸರಿಗಾಗೇ ಇರಲಿಲ್ಲ. ದಿನ ಏನು ಮಾಡ್ತೀನಿ ಅಂದರೆ ಇಷ್ಟೊತ್ತಿಗಾಗಲೇ ಒಂದು ಅರ್ಧಂಬರ್ಧ ಅಡುಗೆ ಕೆಲಸನೂ ಎಲ್ಲ ಮುಗಿಸ್ಕೊಂಡು ಬಿಟ್ಟಿರ್ತೀನಿ. ಆದ್ರೆ ಇವತ್ತಂತೂ ನೋಡಿರಿ ಎಲ್ಲ ಕೆಲಸನೂ ಲೇಟ್ ಆಗಿಬಿಟ್ಟಿದ್ದು. ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡೀನಿ ಕಿಚನ. ಇನ್ನೂ ಎಷ್ಟಕ್ಕೊಂದು ಪಾತ್ರೆ ಅದಾವು, ಪಾತ್ರೆ ಎಲ್ಲ ತೊಳಿಬೇಕು ನಾನು. ಆಮೇಲೆ ತೊಳ್ಕೊಂಡ್ರಾಯ್ತು. ಫಸ್ಟ್ ಇವಾಗ ಅಡುಗೆ ಮಾಡಿರಾತಂಥೇಳಿ ಇವಾಗ ತೊಂಡೆಕಾಯಿ ತರಿಸಿದ್ದು ನಾನು ಮೊನ್ನೆ ಇನ್ಸ್ಟಾಮಾರ್ಟಲ್ಲಿ ತೋರಿಸಿದ್ದು ನಾನು ವೀಡಿಯೋದೊಳಗೆ. ಅವ್ನು ತೊಂಡೆಕಾಯಿ ನಾನು ಮಾಡೇ ಇರಲಿಲ್ಲ ನೋಡಿರಿ. ಪುಂಡಿ ಪಲ್ಯ ಮಾಡಿದ್ನಿ, ಆಮೇಲೆ ಟೊಮೆಟೊ ಕಾಯಿ ಹಿಂಡಿ ಮಾಡಿದ್ನಿ. ಇವ ಹಂಗೆ ಉಳ್ದಿದ್ದು. ಇವತ್ತು ಇದ್ರದ್ದೇನ ಪಲ್ಯ ಮಾಡಿರಾತಂತೇಳಿ ಇವಾಗ ತೊಂಡೆಕಾಯಿನೆಲ್ಲ ನಾನು ಕಟ್ ಮಾಡ್ಕೊಳಕತ್ತೀನಿ. ನಾನು ಯಾವಾಗಲೂ ಒಂಥರ ಅಂದ್ರೆ ನಾನು ಎರಡು ಮೂರು ಥರ ತೊಂಡೆಕಾಯಿ ಪಲ್ಯ ಮಾಡ್ತೀನಿ. ಅದ್ರೊಳಗೆ ಒಂದು ಎರಡು ಥರ ಯಾವ ರೀತಿ ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ಕೊಂಡಿದ್ದೀನಿ. ಆದ್ರೆ ಇವತ್ತು ಮಾಡತ್ತೀನಲ್ಲ ಈ ರೆಸಿಪಿನ ನಾನು ಭಾಳ ದಿವ್ಸದ ಹಿಂದೆ ಶೇರ್ ಮಾಡ್ಕೊಂಡಿದ್ನಿ. ಆದ್ರೆ ಇವಾಗ ರೀಸೆಂಟಾಗಿ ಶೇರ್ ಮಾಡಿಲ್ಲ. ಮದುವೆ ಮನೆ ಸ್ಟೈಲ್ ಒಳಗೆ ಮಾಡ್ತಾರಲ್ಲ, ಅಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡ್ದನ ನಾವು ತೊಂಡೆಕಾಯಿ ಪಲ್ಯನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಂತ. ಇದಂತೂ ಅಗದಿ ಮಸ್ತ್ ಟೇಸ್ಟ್ ಇರ್ತದೆ ನೋಡಿರಿ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲಂದ್ರೂ ನಾವು ಆರಾಮಾಗಿ ಈ ರೆಸಿಪಿನ ಮಾಡ್ಕೋಬೋದು. ತೊಂಡೆಕಾಯಿನೆಲ್ಲ ತೊಳೆದು ಕಟ್ ಮಾಡಿ ತೊಳ್ಕೊಂಡು ಇವಾಗ ಕುಕ್ಕರ್ಗೆ ಹಾಕ್ಕೊಂಡೀನಿ. ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ನೋಡಿರಿ, ಒಂಚೂರು ಹಾಕ್ಕೊಳತ್ತೀನಿ. ಆಮೇಲೆ ಮತ್ತು ಒಗ್ಗರಣೆ ಒಳಗೆ ಒಂಚೂರು ಹಾಕ್ಕೊಳ್ತೀನಿ. ಆಮೇಲೆ ಅರ್ಶಿನ ಪುಡಿ ಹಾಕತ್ತೇನೆ ನೋಡಿರಿ ಕಲರ್ಗೋಸ್ಕರ. ಒಂದು ಅರ್ಧ ಚಮಚದಟ್ಟು ಅರ್ಶಿನ ಪುಡಿ ಹಾಕಿ ಇದು ಮುಳುಗುವಷ್ಟು ನೀರು ಹಾಕಿ ನಾವು ಇದನ್ನು ಒಂದೇ ಒಂದು ವಿಷಲ್ ಕೂಗಿಸ್ಕೋಬೇಕು. ಜಾಸ್ತಿ ಕೂಗಿಸ್ಕೊಂಡ್ರೆ ಇದು ಎಲ್ಲ ಬೆಂದು ಬಿಡ್ತಾವೆ ಜಾಸ್ತಿ. ಹಾಗಾಗಿ ಒಂದು ವಿಷಲ್ ಕೂಗಿಸ್ಕೊಳ್ರಿ ಅಷ್ಟೆ. ಇವಾಗ ನಾವು ಪಾತ್ರೆ ಒಳಗಿಟ್ಟು ಕೂಗಿಸ್ಕೊತೀವಿ ಅಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ ಮತ್ತು ಗ್ಯಾಸನ್ನು ವೇಸ್ಟ್ ಆಗ್ತೈತಿ. ಹಾಗಾಗಿ ಕುಕ್ಕರ್ ಒಳಗಾದ್ರೆ ಬೇಗನೂ ಆಗ್ತೈತಿ, ಒಂದೇ ಒಂದು ವಿಷಲಲ್ಲಿ ಗ್ಯಾಸನ್ನು ಕಡಿಮೆ ಹೋಕ್ಕತಿ. ಹಾಗಾಗಿ ಕುಕ್ಕರಲ್ಲಿ ಒಂದೇ ಒಂದು ವಿಷಲ್ ನಾನು ಕೂಗಿಸ್ಕೊಳಕ್ಕೆ ಇಟ್ಟೇನಿ. ಇನ್ನೇನು ಅನ್ನ ಸಾಂಬಾರು ಮಾಡೋದಂತೂ ಏನು ಕೆಲಸ ಇರಲಿಲ್ಲ. ಪಲ್ಯ ಒಂದು ಮಾಡೋದಲ್ಲ, ಪಲ್ಯಕ್ಕೂ ಎಲ್ಲ ರೆಡಿ ಮಾಡ್ಕೊಳತ್ತೇನೆ ನೋಡಿರಿ. ಇವಾಗ ಒಂದು ಬಾಳ್ಗಿಗೆ ಒಂದು ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಒಂದೊಂದು ದೊಡ್ಡ ದೊಡ್ಡ ಚಮಚಲೆ ಒಂದು ಚಮಚದಷ್ಟು ಉದ್ದಿನಬೇಳೆ, ಒಂದು ಚಮಚದಷ್ಟು ಕಡಲೆಬೇಳೆ ತೊಗೊಂಡೇನಿ. ತೊಗೊಂಡು ಇವ್ನ ಹಂಗೆ ಡ್ರೈ ರೋಸ್ಟ್ ಮಾಡ್ಕೊಳತ್ತೇನೆ ನೋಡಿರಿ. ಇವಾಗ ಒಂದು ಚಮಚದಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಕಿ ಇವನ್ನೆಲ್ಲನೂ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮಾಡಿ ಎತ್ತಿಟ್ಕೊಳಕತ್ತೀನಿ. ಅದ ಬಾಳ್ಗಿಗೆನ ನಾನು ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ನೋಡಿರಿ. ಮೆಣಸಿನ್ಕಾಯಿ ಹಾಕ್ಕೊಂಡು ಇವಾಗ ಅದಕ್ಕೆ ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೇನೆ ನಾನು, ಜಾಸ್ತಿ ಏನಿಲ್ಲ. ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಹುರ್ಕೊಳಕತ್ತೀನಿ ನೋಡಿರಿ. ಮೆಣಸಿನ್ಕಾಯಿನೂ ಹುರ್ಕೊಳಕತ್ತೀನಿ. ಹುರ್ಕೊಂಡು ಇವನ್ನೂ ತೆಕ್ಕೊಂಡು ಎರಡನ್ನೂ ಆರಕ್ಕೆ ಬಿಡಬೇಕು. ಎರಡು ಏನಿದು ಮಿಕ್ಸಿಗೆ ಹಾಕಬೇಕಲ್ಲ, ಹಾಗಾಗಿ ಬಿಸಿ ಇದ್ದಾಗ ಹಾಕೋಕ್ಕಾಗೋದಿಲ್ಲ, ಎರಡು ತಣ್ಣಗಾಗಲಿ ಅಂಥೇಳಿ ನಾನಿವಾಗ ಬಿಟ್ಟೇನಿ. ಹಂಗೆ ಹೋಗಿ ಸಾನ್ವಿ ನಾನು ಕರ್ಕೊಂಡು ಬನ್ನಿ ಸ್ಕೂಲಿಗೆ ಹೋಗಿ ತಣ್ಣಗೆ ಹಾಕಿಟ್ಟ. ಇವಾಗ ಎಲ್ಲ ನೋಡ್ರಿ ನೀಟಾಗಿ ತಣ್ಣಗಾಗಿತ್ತು. ಇವಾಗ ಮಿಕ್ಸಿ ಜಾರಿಗೆ ಹಾಕತ್ತೆ ನೋಡ್ರಿ. ಒಣ ಮೆಣಸಿನ್ಕಾಯಿ ಏನು ಹುರಿದು ಇಟ್ಕೊಂಡಿದ್ದೀವಲ್ಲ ಅವು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಒಣ ಕೊಬ್ಬರಿ ತೊಗೊಂಡೆ ನಾನು. ಒಣ ಕೊಬ್ಬರಿ ಇಲ್ಲಂತಂದ್ರೆ ನೀವು ಹಸಿ ಕೊಬ್ಬರಿನೂ ಹಾಕ್ಕೊಳ್ಬೋದು. ಒಂದು ಕಾಲು ಭಾಗದಷ್ಟು ಅಷ್ಟೇ ತೊಗೊಂಡೆ ನಾನು, ಕೊಬ್ಬರಿ ಜಾಸ್ತಿ ತೊಗೊಂಡಿಲ್ಲ. ಒಣ ಕೊಬ್ಬರಿ ತೊಗೊಂಡು ಇವಾಗ ಇದನ್ನು ನಾನು ಪುಡಿ ಮಾಡ್ಕೊಂಡು ಬರ್ತೀನಿ. ತರ್ತರಿಯಾಗಿ, ನೈಸಾಗಿ ಮಾಡ್ಕೊಳ್ಳೋಂಗಿಲ್ಲ, ತರ್ತರಿಯಾಗಿ ನಾನಿವಾಗ ರುಬ್ಕೊಂಡು ಬಂದೇನೆ ನೋಡಿರಿ. ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ನಿ. ಈ ಕಡೆ ಏನು ಕೂಗ್ಸಾಕಿಟ್ಟಿದ್ನೆಲ್ಲ ತೊಂಡೆಕಾಯಿ, ಅವು ಎಲ್ಲ ಬೆಂದವು ನೋಡ್ರಿ ನೀಟಾಗಿ. ಅವು ನಾನು ಇವಾಗ ನಾನೆಲ್ಲ ಸೋರಾಕಿ ಇಟ್ಕೊಂಡೇನಿ. ಬರೀ ಇವಾಗ ಒಗ್ಗರಣೆ ಹಾಕೋಣಂತ. ಅದ ಬಾಳ್ಗೆಗೆ ನಾನಿವಾಗ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಇವಾಗ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ. ನೀವು ಬೇಕಂದ್ರೆ ಇವಾಗಲೂ ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೂ ಹಾಕೋಬೋದು. ಒಂದು ಒಂಚೂರು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಪೌಡ್ರು, ಆ ಪೌಡ್ರನ್ನ ಹಾಕ್ಕೊಂಡು ಇವಾಗ ನೀಟಾಗೆಲ್ಲ ನಾನು ರೋಸ್ಟ್ ಮಾಡ್ಕೊಂಡೇನಿ. ಹುಣಸೆ ಹಣ್ಣಿನ ರಸ ಹಾಕ್ಕೊಳತ್ತೇನೆ ನೋಡಿರಿ. ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಇದನ್ನು ನಾವು ನೀಟಾಗಿ ಮತ್ತು ಹುಣಸೆ ಹಣ್ಣಿಂದು ಹಸಿ ವಾಸನೆ ಹೋಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು.
ಇದು ಫ್ರೈ ಆದಮೇಲೆ ನಾವು ಏನು ಕೂಗಿಸಿಟ್ಕೊಂಡಿವಲ್ಲ ತೊಂಡೆಕಾಯಿ, ಆ ತೊಂಡೆಕಾಯಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಹಂಗೆ ಉದ್ರುದ್ರಾಗೆ ಬೇಕಂತಂದ್ರೆ ನಾವು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಂಗಿಲ್ಲ, ಹಂಗೆ ನಾನು ಮಾಡ್ಬೋದು. ನಾನು ಇನ್ನೊಂದು ಸ್ವಲ್ಪ ಏನದು ಭಾಳ ಉದ್ರಾಗಿತ್ತಿದು, ಹಾಗಾಗಿ ಒಂಚೂರು ನಾನು ನೀರು ಆ್ಯಡ್ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪನ ನೀರು ಹಾಕ್ಕೊಂಡೀನಿ ನೋಡಿರಿ. ಒಂದು ಸ್ವಲ್ಪ ನೀರು ಹಾಕಿ ನಾನು ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಪಲ್ಯ ರೆಡಿ ಆಯ್ತು ನೋಡಿರಿ. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ, ಯಾಕಂದ್ರೆ ಕೂಗ್ಸುವಾಗ ಒಂಚೂರು ಹಾಕ್ಕೊಂಡಿದ್ನಲ್ಲ ಅದು ಕಡಿಮೆ ಆಗಿತ್ತು, ಹಾಗಾಗಿ ಒಂಚೂರು ಉಪ್ಪು ಹಾಕ್ಕೊಂಡೀನಿ. ಇಷ್ಟು ಹಾಕಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಮದುವೆ ಮನೆ ಒಳಗೆ ಮಾಡ್ತಾರಲ್ಲ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡದೆ ಆ ರೀತಿ ನೋಡಿರಿ ತೊಂಡೆಕಾಯಿ ಪಲ್ಯನ ನಾವು ಮನೇಲೇ ಮಾಡ್ಕೋಬೋದು. ಪಲ್ಯನೂ ಎಲ್ಲ ರೆಡಿ ಮಾಡಿಟ್ಟು ಇವಾಗ ಚಪಾತಿ ಮಾಡಾಕತ್ತೀನಿ. ಹಿಟ್ಟು ನಾನು ನಾದಿಟ್ಟಿದ್ನಿ. ಮೊದಲ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡು, ಆಮೇಲೆ ಸಾನ್ವಿ ರೊಟ್ಟಿ ಬೇಡ ಚಪಾತಿ ಬೇಕಂತ ಅನ್ನಕತ್ಲು. ಹಾಗಾಗಿ ಆಕಿ ಬಂದ ಮೇಲೆ ನಾನು ಚಪಾತಿ ಮಾಡಾಕತ್ನಿ. ಇಲ್ಲಂತಂದ್ರೆ ನಾನು ರೊಟ್ಟಿ ಬಿಡ್ಬೇಕು ಇವತ್ತು ಪಲ್ಯ ಜೋಡಿ ಅಂತ ಅಂದ್ಕೊಂಡು, ಆಕಿ ರೊಟ್ಟಿ ಬ್ಯಾಡ ನನಗೆ ತಿನ್ನೋದಿಲ್ಲ ಅಂದ್ಲು. ಮತ್ತು ಆಕಿ ತಿನ್ನೋಲ್ಲ ಅಂದ್ಮೇಲೆ ತಿನ್ನೋದಿಲ್ಲ, ಮತ್ತು ಇಲ್ಲಂದ್ರೆ ಅನ್ನ ಸಾಂಬಾರಾರ ತಿಂತಿದ್ಲಕ್ಕಿ. ನಾನು ಅನ್ನ ಸಾಂಬಾರು ಮಾಡಿರಲಿಲ್ಲ ಇವತ್ತು, ಹಾಗಾಗಿ ಚಪಾತಿನ ಮಾಡಾಕತ್ತೀನಿ ನೋಡಿರಿ. ಇವಾಗ ಬಿಸಿ ಬಿಸಿ ಚಪಾತಿನೂ ರೆಡಿ ಅದು. ಇನ್ನು ಸಾನ್ವಿಗೆ ನಾನು ಊಟ ಮಾಡಿಸ್ಬೇಕು. ನಮ್ಮ ಮನೆಯವ್ರು ಬರ್ಗೊಡ್ಕ ಈಕಿಗೆ ಊಟ ಮಾಡಿಸೀನಿ ಅಂತಂದ್ರೆ ಆಮೇಲೆ ಅವರಿಗೆ ಬಿಸಿ ಬಿಸಿ ಚಪಾತಿನ ಮಾಡ್ಕೊಡೋಕೆ ಸರಿ ಹೋಗ್ತತಿ. ಅದಕ್ಕಾಗಿ ಇವಾಗ ಫಸ್ಟಾಗಿ ಒಂದೇ ಒಂದು ಚಪಾತಿನ ಮಾಡಿಕೊಂಡು ನಾನು ಸಾನ್ವಿಗೆ ಊಟ ಮಾಡ್ಸಕತ್ತೀನಿ. ಒಂದೊಂದು ದಿವಸ ನಮ್ಮ ಮನೆಯವ್ರು ಬಂದಮೇಲೆ ಊಟ ಮಾಡ್ತಾಳೆ, ಆದ್ರೆ ಇವತ್ತಂತೂ ಆಕಿ ಬಂದ ತಕ್ಷಣ ಏನೂ ತಿಂದಿರಲಿಲ್ಲಲ್ಲ, ಹಾಗಾಗಿ ಹೊಟ್ಟೆ ಹಸಿವು ಭಾಳ ಆಗತ್ತೈತೆ ನನಗೆ, ಕೊಡು ಕೊಡು ಅಂತ ಕೇಳಾಕತ್ತಿದ್ಲು. ಹಾಗಾಗಿ ಆಕಿಗೆ ಫಸ್ಟ್ ಮಾಡಿ ತಿನ್ಸಿನಿ. ಅಷ್ಟೊತ್ತಿಗಾಗಲೇ ಇನ್ನು ಆಕಿಗೆ ತಿನ್ಸುವಾಗ ನಮ್ಮ ಮನೆಯವರು ಬಂದರು. ಅವ್ರಿಗೂ ನೋಡಿರಿ ಚಪಾತಿ ಮಾಡಿಕೊಟ್ನಿ. ಅವರು ಊಟ ಮಾಡಿ ಕೆಲ್ಸಕ್ಕೆ ಹೋದರು. ನಾನು ಊಟ ಮಾಡೀನಿ. ಊಟ ಮಾಡಿದಾದ್ಮೇಲೆ ಸಾನ್ವಿಗೆ ಇನ್ನೇನು ನಾಳೆ ಆ್ಯನ್ಯುವಲ್ ಡೇ ಐತಲ್ಲ, ಏನದು ಸ್ವಲ್ಪ ಮೆಹಂದಿ ಮತ್ತು ನೇಲ್ ಪಾಲಿಶ್ ಎಲ್ಲ ಹಚ್ಚಿರಾತಂತೇಳಿ ಇವಾಗ ಹಚ್ಚಾಕತ್ತೀನಿ ನೋಡಿರಿ. ಆಕೆಂತೂ ಸ್ಕೂಲಿಂದ ಬಂದಾಗಿಂದ ನನಗೆ ನೇಲ್ ಪಾಲಿಶ್ ಹಚ್ಚ ಬಾ, ಆಮೇಲೆ ಮೆಹಂದಿ ಹಚ್ಚ ಬಾ ಅಂತ ನಿಂತುಬಿಟ್ಟಿದ್ಲು. ಯಾಕಂದ್ರೆ ನಿನ್ನೆ ನಾವು ಹೋಗಿ ತೊಗೊಂಡು ಬಂದಿದ್ದೀವಲ್ಲ ಹೊರಗಡೆ ಹೋದಾಗ, ಹಚ್ಚೋವರೆಗೂ ಬಿಡಾತನೇ ಇರಲಿಲ್ಲ. ನಾನು ಇವಾಗ ಮಲ್ಕೋ ಸಂಜೆ ಮುಂದೆ ಹಚ್ತೇನೆ ಅಂತಂದ್ರೆ ಹಾಂ ನನಗೆ ಇವಾಗನ ಹಚ್ಚಬೇಕು ಅಂತಂದ್ಲು. ಸರಿ ಆಯಿತು ಹಚ್ತೇನೆ ಅಂತೇಳಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಇನ್ನೂ ಕಿಚನೆಲ್ಲ ಏನು ಕ್ಲೀನ್ ಮಾಡಿರಲಿಲ್ಲ, ಆಮೇಲೆ ಮಾಡಿರತ್ತಂತೇಳಿ ಇವಾಗ ಫಸ್ಟಿಗೆ ನೇಲ್ ಪಾಲಿಶ್ ಹಚ್ಚಾಕತ್ತೀನಿ.
ಪಿಂಕ್ ಕಲರ್ ಬೇಕಂತಂದ್ಲು. ಸರಿ ಅಂತೇಳಿ ಆಕೆಗೆ ಪಿಂಕ್ ಕಲರ್ ನೇಲ್ ಪಾಲಿಷ್ ಹಚ್ಚಿ ಇವಾಗ ಮೆಹಂದಿ ತೆಗಿಯತ್ತೇನೆ ನೋಡಿರಿ. ನನಗೇನು ಅಷ್ಟೊಂದು ನೀಟಾಗಿ ಏನು ತೆಗಿಯಕ್ಕೆ ಬರೋದಿಲ್ಲ, ನನಗೆ ಹೆಂಗೆ ಬರ್ತೈತಲ್ಲ ಹಂಗೆ ತೆಗ್ದಿರ್ತೇನೆ ಅಷ್ಟೆ. ಇವಾಗ ಎರಡು ಕೈಗೆ ಫುಲ್ ತೆಗಿಯತ್ತೇನೆ. ಮೇಲ್ಗಡೆ ಸಂಜೆ ಮುಂದೆ ತೆಗಿತೇನೆ, ಇದು ಡ್ರೈ ಆದ್ಮೇಲೆ ತೆಗಿತೇನೆ ಅಂತೇಳಿ ತೆಗೆದು ಇವಾಗ ಆಕಿನ ಮಲಗಸಾಕತ್ತೇನೆ ನೋಡಿರಿ. ಆಕಿ ಇನ್ನೇನು ಮಲಗ್ತಾಳೋ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತಿನ್ನು ಈವ್ನಿಂಗ್ ಕೆಲಸಗಳನ್ನ ಶುರು ಮಾಡ್ಕೊಳ್ಬೇಕು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ ನೋಡ್ರಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.